ಇವತ್ತಿನ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಯಾವ ಚಿನ್ಮಯ ಮೂರ್ತಿ ತ್ರಿಮೂರ್ತಿ ಮಹಾರಾಜರ ಪವಿತ್ರವಾಗಿರ್ತಕ್ಕಂಥ ಪಾದಾರವಿಂದಗಳಲ್ಲಿ ಕೂಡ ನಾನು ದೀರ್ಘದಂಡ ನಮನಗಳನ್ನು ಸಲ್ಲಿಸುತ್ತೆ, ಸಮಸ್ತ ಧರ್ಮದ ಗುರುಗಳನ್ನ, ತಾಯಂದಿರನ್ನ, ಅಣ್ಣ ತಮ್ಮಂದಿರನ್ನ, ಅಕ್ಕ ತಂಗಿಯರನ್ನ, ತಮ್ಮೆಲ್ಲರಿಗೂ ಕೂಡ ನಾನು ಶರಣು ಶರಣಾರ್ಥಿ ಶರಣು ಶರಣಾರ್ಥಿನ ಅರ್ಪಿಸುತ್ತೆ, ಯಾವ ಹಾಲ್ಮತದ ಕುಲಗುರುವಾಗಿರುವಂತ ಬೀರ್ಲಿಂಗೇಶ್ವರನ ಒಂದು ದೊಡ್ಡ ಹಬ್ಬದ ಕಾರ್ಯಕ್ರಮಕ್ಕೆ ಇವತ್ತ ನಮ್ಮನ್ನ ಉಪನ್ಯಾಸಕರನ್ನಾಗಿ ಆಯ್ಕೆ ಮಾಡಿ ಇವತ್ತು ವೇದಿಕೆ ಮೇಲೆ ಅವಕಾಶ ಮಾಡಿಕೊಟ್ಟಿದ್ದು ಇದು ಯಾವ ರೀತಿಗಪ್ಪ ಅಂತ ಕೇಳಿದ್ರೆ ವಿಶ್ವಗುರು ಅಣ್ಣ ಬಸವಣ್ಣವರು ನನ್ನ ನೆನೆಸ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಒಂದು ಮಾತನ್ನ ಹೇಳ್ದ, ಇವನ್ ಯಾರವ ಇವನ್ ಯಾರವ ಇವನ್ ಯಾರವ ನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆಣಿಸಿರಯ್ಯ, ಕೂಡಲ ಸಂಗನ ಶರಣರ ಮನೆಯ ಮಗನೆಂದೆನಿಸಿರಯ್ಯ ಅಂತಕ್ಕಂಥ ಮಾತನ್ನ ವಿಶ್ವಗುರು ಅಣ್ಣ ಬಸವಣ್ಣವರು ಹೇಳಿದ್ರು. ಇವತ್ತು ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡು ಆದರದಿಂದ ನಮ್ಮನ್ನು ಸ್ವಾಗತವನ್ನು ಮಾಡಿಕೊಂಡು ಇವತ್ತಿನ ಉಪನ್ಯಾಸಕ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತಿದ್ದೇನೆ. ಯಾಕಂತ ಕೇಳಿದ್ರೆ ಬೀರ ದೇವರು ಇಲ್ಲಾರ್ದ ಊರೇ ಇಲ್ಲ ಅಂತ. ಬೀರನ ಅವತಾರ ಮೂರು ಒಂದೇ ಅಂದ್ರೆ ಇಲ್ಲಿ ಸರ್ವಧರ್ಮ. ಇಲ್ಲಿ ಹಾಲ್ಮತದ ಹಬ್ಬ, ಹಾಲ್ಮತದ ಕುಲವಾಗಿರ್ತಕ್ಕಂಥ ಬೀರದೇವರ ಹಬ್ಬ. ಆದ್ರೆ ಇಲ್ಲಿ ಎಲ್ಲ ಓಡಾಡಿ ಮಾಡ್ತಕ್ಕಂಥವ್ರು ಯಾರು ಆದ್ರೆ ವೀರಭದ್ರನ ಅವತಾರಗಳು ಬಂದು ಇಲ್ಲೆಲ್ಲ ಕೆಲಸ ಮಾಡಕತ್ತಾರ. ಅಂದ್ರೆ ಇಲ್ಲಿ ಜಾತಿ ಮತ ಧರ್ಮ ಏನೂ ಇಲ್ಲ. ಯಾಕಂತ ಕೇಳಿದ್ರೆ ಇಲ್ಲಿ ಸದ್ಗುರು ಪುಂಡಲಿಂಗ ಮಹಾಶಿವಯೋಗಿಗಳು ನೆಲೆಸಿರ್ತಕ್ಕಂಥ ಊರಿದು. ಇಲ್ಲಿ ಹೆಂಗದಂತ ಕೇಳಿದ್ರೆ ನಾವು ನೀವು ಬಹಳ ಗೊತ್ತಾಗಿಲ್ಲ. ಏನಂತ ಕೇಳಿದ್ರೆ ಈ ಮರದೊಳಗೆ ಬೆಂಕಿ ಐತಿ, ಆದ್ರೆ ನಮಗ್ ಕಾಣಿಸಿಲ್ಲ. ಈ ಮರದೊಳಗೆ ಬೆಂಕಿ ಐತಿ ನಮಗ್ ಕಾಣಿಸಿಲ್ಲ ಅಂದ ಮೇಲೆ ಸಾಕ್ಷಾತ್ ಭೂ ಕೈಲಾಸಿ ಎಲ್ಲದ ಅಂತ ಕೇಳಿದ್ರೆ ಅದು ಗುರುಸಾರದೊಳಗಾದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಾಗ ಹೇಳ್ತೀನಿ. ಯಾಕೆ ಈ ಮಾತು ಹೇಳ್ಬೇಕಂತ ಕೇಳಿದ್ರೆ ಇನ್ನಾಗೆ ತಾಯಂದಿರು ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿಕೊಡ್ತಕ್ಕಂಥ ಅಪ್ಪಾಜಿಯವರನ್ನ ಕಂಚ ಕಳಸ ಮಾಡ್ಕೊಂಡು ಆರ್ತಿ ಹಿಡ್ಕೊಂಡು ಕರೆದುಕೊಂಡು ಬಂದಿಲ್ಲ, ಬಹಳ ಸಂತೋಷ ಐತಿ. ಆರ್ತಿ ಅಂದ್ರೆ ಅದು ಹೆಣ್ಮಕ್ಳು ಯಾಕೆ ಹಿಡಿಬೇಕು, ಗಂಡಸು ಮಕ್ಕಳು ಯಾಕೆ ಹಿಡಿಬಾರ್ದು? ಹೆಣ್ಮಕ್ಳ ಕೈಗೆ ಆರ್ತಿ ಇರ್ತಾವ, ಎರಡು ಇರ್ತಾವಲ್ರಿ ಜ್ಯೋತಿ ಹಚ್ಚಲ್ಕ, ಒಂದು ಕಳಸ ಗಿಂಡಿ ಅಂತ ಇರ್ತೈತಿ. ಅವು ಎರಡು ಜ್ಯೋತಿ ಹೆಂಗಿರ್ತಾವ ಅಂದ್ರೆ ಒಂದು ತವರ ಮನೆದು ಒಂದು ಗಂಡದ ಮನೆದು ಇರ್ತೈತಿ. ಒಂದು ತವರ ಮನೆದು ಒಂದು ಗಂಡದ ಮನೆ ಇರ್ತೈತಿ. ಒಂದು ನಾ ಹೆಚ್ಚಿಗೆ ಬೆಳಗಬೇಕು, ಒಂದು ನೀ ಹೆಚ್ಚಿಗೆ ಬೆಳಗಬೇಕು ಅಂತ ಇರ್ತಾವ. ಅದ್ರ ಹಿಂದೆ ಒಂದು ಕಳಸ ಗಿಂಡಿ ಇರ್ತಲ್ಲ, ಅದಕ್ಕಿಂತಲೂ ಎತ್ತರ ಒಂದು ಮುತ್ತಿನ ಕಳಸ ಹಾಕಿರ್ತೀರ. ಅದಕ್ಕೆ ಹೆಂಗ ತವರ ಮನೆ ಗಂಡನ ಮನೆ ಕೀರ್ತಿ ಹೆಂಗ ಬೆಳಗಬೇಕಂದ್ರ ಆ ಕಳಸಿರ್ತಕ್ಕಂಥ ಬೆಳಿಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿಟ್ಟು ಆ ಕಳಸಿ ನಿಮ್ಮ ಕೈ ಕೊಟ್ಟಾರ. ಅಂತ ಆಶೀರ್ವಾದ ಮಾಡ್ತಕ್ಕಂಥ ತಾಯಂದ್ರಿ ಇಲ್ಲಿದ್ರಿ. ಅದಕ್ಕೆ ಇಲ್ಲಿ ಬೀರದೇವರ ಹಬ್ಬ ನಡೆದಂದ್ರ ಅಕ್ಕ ಮಾದೇವಿ ಕೂಡ ಇಲ್ಲಿ ಅದಾಳ ತಾಯಿ. ಇವತ್ತು ಮಾಯಮ್ಮನ ಸ್ವರೂಪವಾಗಿ ಅವರು ಕೂಡ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭ ಬಂದು ಒದಗ್ಯದ ಅಂತ ಕೇಳಿದ್ರೆ ನಾವು ನೀವು ಪುಣ್ಯ ಮಾಡಿರ್ಬೇಕು. ಅದರ ಜೊತೆಗೆ ಇನ್ನೊಬ್ಬ ನಮ್ಮ ಕಾರ್ಯಕ್ರಮ ನಿರೂಪಣೆ ಮಾಡ್ತಕ್ಕಂಥ ಗೌಡರು ಹೇಳಿದ್ರು, ಹಾಲ್ ಮತ ಮುಕ್ತ ಸಮಾಜ ಸತ್ಯ. ನಾವು ಬಹಳ ಮುಕ್ತರಿದ್ದೀವಿ. ನಾವು ಯಾರು ಏನ್ ಹೇಳಿದ್ರು ಹೂನೆ ಅನ್ನೋರು. ಯಾಕಂತ ಕೇಳಿದ್ರೆ ಮೂಡಲಿಗೆ ಕೇಳಿಲ್ಲ ಅಂತ ಯಾವತ್ತು. ಯಾಕ ಜಾಸ್ತಿ ದೇವರು ಯಾರ ಕೈಗೆ ಸಿಕ್ಕನಂದ್ರ ಅದು ಕುರುಬರ ಕೈಗೆ ಸಿಕ್ಕನಂತ ಒಂದು ಇತಿಹಾಸ ಹೇಳ್ತದೆ. ಯಾಕೆ ಕುರುಬರ ಕೈಗೆ ಸಿಕ್ಕಬೇಕಾಯ್ತು? ಇವ್ರಿಗೆ ಕುರುಬ ಅಂತ ಯಾಕೆ ಕರೆದ್ರು? ಕು ಅಂದ್ರೇನು, ರು ಅಂದ್ರೇನು, ಬ ಅಂದ್ರೆ ಏನು? ಕುರುಬ ಅಂತ ಮೂರು ಅಕ್ಷರ ಬಂದವ. ಅಂದ್ರೆ ಕು ಅಂದ್ರೆ ಕುಲಗೋತ್ರ ಇಲ್ಲ, ಕುರುಬ ಯಾವುದೇ ಜಾತಿ ಮತ ಧರ್ಮವನ್ನ ನೋಡಿಲ್ಲ ಮತ್ತು ಜಾತೀಯತೆ ಕೂಡ ಮಾಡಬಾರ್ದು, ಮಾಡಿಲ್ಲ. ರು ಅಂದ್ರೆ ಯಾರಾದ್ರೂ 1 ರೂಪಾಯಿ ಕೊಡ್ತಾರೆ ಆಸೆಗೆ ಬಿದ್ದು ಕೈ ಒಡ್ಡಿರ್ತಕ್ಕಂಥ ಜಾತಿ ಇದು ಅಲ್ಲ. ಯಾರಿಗೆ 1 ರೂಪಾಯಿ ಬೇಡ್ಕೊಳ್ತಕ್ಕಂಥ ಜಾತಿ ಅಲ್ಲ ಕುರುಬ, ಇದು ತಿಳ್ಕೋರ್ ನೀವು. ಬ ಅಂದ್ರೆ ಏನಂದ್ರೆ ಈ ಭೂಮಂಡಲಕ್ಕೆ ಸಾಕ್ಷಾತ್ ಭಗವಂತನನ್ನೇ ಯಾರಾದ್ರೂ ಇಳಿಸಿದ್ರೆ ಅದು ಹುಲಿಜಂತಿ ಮಾಳಿಂಗ್ರೆ ಕುರುಬ ಭಗವಂತನನ್ನೇ ಭೂಮಂಡಲಕ್ಕೆ ಇಳಿಸ್ಯಾನಂತ ತಿಳ್ಕೋರ್ ನೀವು. ಅವ ಅಂತ ಇಂಥ ಸೇವೆ ಮಾಡಿಲ್ಲ, ತನ್ನ ಕಳ್ಳನ್ನ ತೊಳೆದು ಗಿಡಕ್ಕೆ ಸಿಗಿಸಿ ಸೇವೆಯನ್ನ ಮಾಡಿರ್ತಕ್ಕಂಥ ಮಾಳಿಂಗ್ರ ಅವ. ಸುಮ್ಮನೆ ಭಗವಂತ ಒಲೆಂಗಿಲ್ಲ. ಅದಕ್ಕಾಗಿ ಇಂಥ ಕಲಿಯುಗದೊಳಗೆ ಸಹಿತ ಸಾಕ್ಷಾತ್ ಭಗವಂತನನ್ನೇ ಧರೆಗಿಳಿಸಬೇಕಾದ್ರೆ ಅದು ಸಾಮಾನ್ಯ ಕೆಲಸ ಅಲ್ಲ. ಇದೆಲ್ಲ ಡಾಂಬಿಕದಂತ ತಿಳ್ಕೊಂಡು ಅಮೆರಿಕ, ರಷ್ಯಾ, ಫ್ರಾನ್ಸ್ ಸತೆ ಬರ್ತಕ್ಕಂಥ ದೀಪಾವಳಿ ಅಮಾವಾಸ್ಯೆ ದಿವಸ ಮುಂಡಾಸ ಕಾಲಕ್ಕೆ ಕ್ಯಾಮ್ರಾ ಇಟ್ಟಿದ್ರು, CC camera. ಎಲ್ಲಾ ಜಾತ್ರೆ ತೋರಿಸ್ತಕ್ಕರೆ ಹುಲಿಜಂತಿ ಮಾಳಪ್ಪನ ಮುಂಡಾಸ ಆಗೋದು ಆ ಕ್ಯಾಮ್ರಾ ತೋರಿಸ್ಲಿಲ್ಲ. ಅಂದ್ರೆ ಅಂತ ಮಹಿಮಾ ಪುರುಷರ ಹಬ್ಬ ಇವತ್ತ ಬೀರ ದೇವರ ಹಬ್ಬ. ಅಂತಿಂತ ದೇವರಲ್ಲ, ಪತ್ಕೊಂಡನ ಅವತಾರ ಆಗಿರ್ತಕ್ಕಂಥದ್ದು. ಮುಂದೆ ಭೂತಾಳಿಸಿದ್ದದನ್ನ ನಾಳೆ ಅಕ್ಕಮಾಯಮ್ಮನ ಹಬ್ಬವನ್ನು ಆಡಿಸ್ತೀರಿ. ಅದ್ರಾಗ ವಿಶೇಷವಾಗಿ ಯಾಕಂದ್ರೆ ಹಾಲ್ ಮತ್ತ ಸಮಾಜರು ಮುಕ್ತತೆಯನ್ನ ಆದ್ರೂ ಕೂಡ ಎಲ್ಲರದೊಳಗೆ ಒಂದು 6 ರಾಶಿಗಳ ಕನಕದಾಸ್ ಶ್ರೀಕೃಷ್ಣ ಪರಮಾತ್ಮನನ್ನ ಉಡುಪಿಯೊಳಗೆ ಶ್ರೀಕೃಷ್ಣ ಪರಮಾತ್ಮನ ಸೇವೆ ಮಾಡ್ತಕ್ಕಂಥ ಬ್ರಾಹ್ಮಣ ಜನಾಂಗ. ಇವ ಒಬ್ಬ ಕುರುಬ ವೇಷದಲ್ಲಿ ಹೆಗಲ ಮೇಲೆ ಕಂಬಳಿ ಹಾಕೊಂಡು ದರ್ಶನಕ್ಕೆ ಹೋದಾಗ ಛೀ ಹಿಂದುಳು ಕುಳಿದ ಒಂದು ಧಾರಂಡದ ಸರಿಯ ಕಡೆ ಅಂದ್ರು. ನಾವು ನೀವು ಬೈತೀವಿ, ಒಂದೇ ಶಬ್ದ ಬರ್ತೀವಿ, ಒಮ್ಮೆ 10 ಒಂದೇ ಸಲ ಬೈತಾರ.
ಅಂದ್ರೆ ನೀನು ಹೊಲಸಿದ್ದಿ, ಈ ಗುಡಿಯೊಳಗೆ ಪ್ರವೇಶ ಇಲ್ಲ ನಿನಗ, ಸರಿ ಹಿಂದಕ್ಕೆ ಅಂತ ದೂರ ಸರಿದ್ರು. ಆದರೆ ಅವನ ಭಕ್ತಿಯಿಂದ, ಅವನ ಭಕ್ತಿಗಾಗಿ ಅವನು ತನ್ನಲ್ಲಿರ್ತಕ್ಕಂಥ ಏಕ್ತಾರೆಯನ್ನು ಹೇಳಿಕೊಂಡು ಕೃಷ್ಣ ಪರಮಾತ್ಮನ ದಾಸ ಸಾಹಿತ್ಯವನ್ನು ಆಡಿದಾಗ ಬೆನ್ನುಗೋಡೆಯನ್ನು ಹೊಡೆದು ಕನಕದಾಸನಿಗೆ ದರ್ಶನ ಕೊಟ್ಟಿರ್ತಕ್ಕಂಥ ಯಾರಾದ್ರೂ ಕೇಳಿದ್ರೆ ಶ್ರೀಕೃಷ್ಣ ಪರಮಾತ್ಮ. ಇವತ್ತಿನವರೆಗೆ ಕೂಡ ಕನಕನ ಕಿಂಡಿ ಅಂತ ತಿಳ್ಕೊಂಡು ಎಲ್ಲಿದೆ? ಉಡುಪಿಯಲ್ಲಿ ಇದೆ. ನೋಡಿ ಬರೀ ಹೋದಾಗ ಅದು ಮುಚ್ಚಬೇಕಂತ ಎಷ್ಟೋ ಪ್ರಯತ್ನ ಮಾಡಿದ್ರು, ಕನಕನ ಆ ಗೊತ್ತಿಲ್ಲ. ಅದಕ್ಕೆ ಹೇಳ್ತೀನಿ, ಇಂಥ ದೇವರನ್ನೇ ಕಂಡಿರ್ತಕ್ಕಂಥ ಶರಣರು ಸತ್ಪುರುಷರು ಯಾರಾದ್ರೂ ಇದ್ರ ಹಾಲ್ಮತ್ತ ಧರ್ಮದೊಳಗೆ ಹುಟ್ಟಿದ್ದದ. ಅದಕ್ಕಾಗಿ ಇವತ್ತು ಬೀರ ದೇವರ ಹಬ್ಬ ಬಹಳ ವಿಜೃಂಭಣೆಯಿಂದ ನಾಳೆಗೆ ಅಕ್ಕ ಮಹಾದೇವಿ ಬೀರ ದೇವರು ನೋಡು, ಅಕ್ಕ ಜನಕ ಮನಕ ಮಗನಾಗಿ, ಜನಕ ತಮ್ಮನಾಗಿ, ಅಕ್ಕ ಹೊತ್ತ ಹರಕೆ ನಾಳೆಗೆ ಬೀರದೇವರ ಎಲ್ಲನೂ ಹಬ್ಬವನ್ನ ನೀವೆಲ್ಲ ಅಕ್ಕ ಮಾಯಮನ್ನ ಆಡಿಸಿ, ಅದರ ಇತಿಹಾಸ ನಿಮ್ಗೆಲ್ಲರಿಗೂ ಗೊತ್ತದ, ನನಗಿಂತಲೂ ಬಹಳ ಜಾಸ್ತಿ ಅದರ ವಿಷಯ ಬಹಳ ಹೇಳೋದಕ್ಕಿಂತಲೂ ನೀವೆಲ್ಲರೂ ಏನಾಗಬೇಕಂತ ಕೇಳಿದ್ರೆ ಮೊದಲ ಸಂಸ್ಕಾರವಂತರಾಗೋಣ, ಸಂಸ್ಕೃತವಂತರಾಗೋಣ. ದಯಮಾಡಿ ಹೇಳ್ತೀನಿ, ನಿಮ್ಮ ಮಕ್ಕಳು ಯಾರಾದ್ರೂ ದುಶ್ಚಟಕ್ಕೊಳಗಾದ್ರೆ ಪಟ್ನ ಒಂದೇಟು ಬುದ್ಧಿ ಹೇಳಿರಿ. ಅಕಸ್ಮಾತ್ ಯಾರು ಹಿರಿಯ ಕಂಡು ಒಂದೇಟು ಹೊಡೆದ್ರೆ ನೀವು ಮನೆಯಾಗ ಅವ್ವ ಅಪ್ಪ ಹೋಗಿ ಜಗಳ ತೆಗಿಬಿಡ್ರಿ, ನನ್ನ ಮಗನಿಗೆ ಯಾಕೆ ಹೊಡೆದಿ ಅಂತ ಹೇಳಿ ಇನ್ನೊಂದೆರಡು ಬಿಡು ಅವನಿಗೆ ಏಟ ಅಂತ ಹೇಳ್ರಿ, ಅಂದ್ರ ಬುದ್ಧಿ ಕಲಿತಾರೆ. ಅವಾಗ ಹಿಂದಿನ ಕಾಲದಾಗಿತ್ತು ಚಡಿ ಚಮ್ ಚಮ್ ವಿದ್ಯಾ ಗಮ್ ಗಮ್ ಅಂತೇಳಿ. ಈಗ ಮಾಸ್ತರ್ ಸತ್ಯ ಹೊಡೆಯೋ ಸ್ಥಿತಿ ಒಳಗಿಲ್ಲ. ಅಕಸ್ಮಾತ್ ಮಕ್ಕಳಿಗೆ ಹೊಡೆದ ಅಂದ್ರ ಮಾಸ್ತರ್ ಹೊಡೆಸ್ಕೋಬೇಕಾಗ್ತದ, ಕೇಸ್ ಅನ್ನಿಸ್ಕೋಬೇಕಾಗ್ತದ, ಆ ಮಗನಿಗೆ ಸಾಲಿ ಬಿಡಿಸಿ ಮನೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತ ಶಿಕ್ಷಣ ನಿಮ್ಮ ಮನೆ ಬಾಗಿಲಿಗೆ ಬಂದಾವು, ನಮ್ಮ ಸಾಲಿಗೆ ಬರ್ರಿ, ನಿಮ್ಮ ಸಾಲಿಗೆ ಬರೀತಿ, ನಿಮ್ಮ ಊರು ತುಂಬಾ ಬ್ಯಾನರ್ಗಳು, ಊರು ತುಂಬಾ ಪೋಸ್ಟರ್ಗಳು ನಿಮ್ಮ ಮನೆ ಮನೆಗೆ ಬಂದು ಅವಾಗ ನೀವಾಗಿ ಹುಡ್ಕೊಂಡು ಹೋಗ್ಬೇಕಾಗಿತ್ತು. ಗುರುಕುಲಗಳಿದ್ದು ಆಗಿನ ಕಾಲದಾಗ. ಅಂತ ಕಾಲದೊಳಗೆ ಶಿಕ್ಷಣ ಕಲ್ತಾರ. ಮತ್ತೆ ಇಂಥ ಮನೆಗೆ ಬಂದಾಗ ಇನ್ನೂ ನಾವು 50% ಶಿಕ್ಷಣ ಕಲ್ತಿಲ್ಲ ಅಂದ್ರೆ ಇನ್ನೂ ನಾವು ಎರಡು ದಡ್ಡರಾಗಿವಿ. ಅದ ನಿಮ್ಮಲ್ಲಿ ರೊಕ್ಕ ಬಿದ್ದ ಅಕ್ಷರ ಎಂದೂ ಫೇಲ್ ಆಗಂಗಿಲ್ಲ. ಅಂತ ಅಕ್ಷರವನ್ನ ಮಕ್ಕಳಿಗೆ ಉನ್ನತವಾದ ಶಿಕ್ಷಣ ಕಲಿಸ್ರಿ. ಇವತ್ತು ನೋಡ್ರಿ, ಮೊನ್ನೆ ಒಬ್ಬ ಕುರಿಕಾಯ IAS officer ಆದಾಗ ಇಡೀ ರಾಜ್ಯ ತುಂಬ ಅವನ ಮೆರವಣಿಗೆ ನಡೆದ ಹಳ್ಳಿ ನೋಡು, ಒಂದು ಸಮಾಜ ಒಂದು ನಿಮ್ಮೂರಾಗೆ ಆಗಿ ಹೋಗ್ಯಾರ, ಹೌದಲ್ಲ? ಗೌಡ್ರು ಆಗ್ಯಾರಲ್ಲ ಇಲ್ಲಿ, ಮತ್ತೆ ಅವ್ರು ಆಗ್ಯಾರ ಅಂದ ಮೇಲೆ ಸದ್ಗುರು ಪುಂಡಲಿಂಗನ ಆಶೀರ್ವಾದದಿಂದ ಆಗಿದೆ ಅಂತ ಹೇಳ್ತಾರ ಅವ್ರು. ನೀವು ಪಡ್ಕೊಳ್ರಿ, ಯಪ್ಪ ನನ್ನ ಮಗನೊಬ್ಬ IAS officer ಆಗಲಿ, ನನ್ನ ಮಗನೊಬ್ಬ ಜಿಲ್ಲಾಧಿಕಾರಿಗಳಾಗಲಿ, ಒಳ್ಳೆಯವರಿಗೆ ಜ್ಞಾನ ಕೊಡು, ಬುದ್ಧಿ ಕೊಡು, ನಾನು ಕೂಲಿ ನಾಲಿ ಮಾಡೋದು ಕೂಡ ನನ್ನ ಮಗನಿಗೆ ಸಾಲಿ ಕಲಿಸ್ತೀನಿ ಅಂತಕ್ಕಂಥವ್ರು ಒಬ್ಬರು ಬೇಡ್ಕೊಂಡಿಲ್ಲ ನೀವು. ನಾವೊಂದು 10 ಎಕರೆ ಹೊಲ ಗಳಿಸಬೇಕಪ್ಪ, ನನ್ನ ಸೊಸೆ ಚಲೋ ಸಿಗಬೇಕಪ್ಪ, ನನ್ನ ಮಗನಿಗೆ ಹೆಂಡತಿ ಚಂದ ಇರ್ಬೇಕಪ್ಪ, ಇದೇ ಬೇಡ್ಕೊಂಡಿರಿ ಕರೆ. ನನ್ನ ಮಗನಿಗೆ ಒಳ್ಳೆಯ ಶಿಕ್ಷಣ ಕೊಡಪ್ಪ, ನನ್ನ ಮಗ ಒಳ್ಳೆಯ ಅಧಿಕಾರವಂತನಾಗಲಿ, ಏನೇ ಶ್ರಮ ಬಂದರೂ ಕೂಡ ಕೂಲಿ ನಾಲಿ ಮಾಡಿ ನನ್ನ ಮಗನಿಗೆ ಶಿಕ್ಷಣ ಕಲಿಸ್ತೀನಿ ಅಂತ ತಿಳ್ಕೊಂಡು ಮಗ ತಪ್ಪು ಮಾಡುವಾಗ ಹೊಡೆದು ಬುದ್ಧಿ ಹೇಳಿ ಶಬಾಸ್ಗಿರಿ ಕೊಡಬಾರ್ದು, ಹೊಡೆದು ಬುದ್ಧಿ ಹೇಳ್ಬೇಕು. ಮಗ ಎಷ್ಟೇ ಶಾಣೆ ಅಂದ್ರು ತಮ್ಮ ಅವ್ರಕ್ಕಿಂತಲೂ ನೀನ್ ಶಾಣೆ ಆಗಬೇಕು, ನಿನಕ್ಕಿಂತಲೂ ಶಾಣೆ ಇದ್ದು ಕೂಡ ಸ್ನೇಹ ಬೆಳೆಸಬೇಕು. ಜೂಜಾಟಕ್ಕೆ ಬಲಿಯಾಗಬೇಡ, ಸೆರೆಸಿಂದ ಅಂಗಡಿ ಮುಂದೆ ಹಾಯ್ಬೇಡ, ಬಿಡಿ ಸಿಗರೇಟ್ ಸ್ಟಾರ್ ಮೊದಲು ಬಿಟ್ಟು ಬಿಡು. ಒಬ್ಬರು ಹೇಳಿರ್ ಕೂತು ಮಗ ಯಾವಾಗ ಮನಿ ಬರ್ತದೋ ಗೊತ್ತಿಲ್ಲ, ಯಾವಾಗ ಕೂಳ್ತಿರ್ತದೋ ಗೊತ್ತಿಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ. ಒಂದ್ ಜನ ಚಂಜಿ ಮಡ್ಯಾಗ ತಂದಿ ಮಕ್ಕಳು ಅತ್ತಿ ಸೊಸಿ ಹಿಂಗೆಲ್ಲಾರು ಕೂತು ಗುಂಡು ಕೂತು ಊಟ ಮಾರಾಗ ಒಂದು ನಾಲ್ಕು ಮಾತು ತಿಳುವಳಿಕೆ ಹೇಳಿದ್ರೆ ಆ ಮಗನಿಗೆ ಬುದ್ಧಿ ಬರ್ತದ. ಅದನ್ನ ಮಾಡ್ರಿ. ಹಿರಿಯರ ಆಯಿ ಮುತ್ತೆ ಒಳ್ಳೆ ಒಳ್ಳೆ ವೀರ ಸೂರರ ಕಥೆಗಳನ್ನ ಹೇಳ್ರಿ, ನೀತಿ ಕಥೆಗಳನ್ನ ಹೇಳ್ರಿ. ಆ ಮಕ್ಕಳ ಹತ್ರ ಒಂದು ಶೌರ್ಯ ಬರ್ತದೆ. ಅಂದಾಗ ಮಾತ್ರ ಈ ದೇಶ ಆಳಕ್ಕ ರಾಜ್ಯ ಆಳಕ್ಕ ತಾಕತ್ತೆ ಬರ್ತದೆ ವಿನಃ ಇಲ್ಲಂದ್ರೆ ಬರುವುದಿಲ್ಲ. ಅದಕ್ಕೆ ಅಂತ ವೀರ ಸೂರರ ನೀತಿ ಕಥೆಗಳನ್ನಾಗಲಿ, ದೇವರ ಬಗ್ಗೆ ಭಯಭಕ್ತಿಗಳನ್ನಾಗಲಿ, ಜ್ಞಾನದ ಮಾರ್ಗವನ್ನಾಗಲಿ, ಒಳ್ಳೆಯ ಸಂಸ್ಕಾರ ಒಳ್ಳೆ ಬುದ್ಧಿಯನ್ನು ನೀವೆಲ್ಲಾ ಕೊಡಿಸ್ತೀರಿ. ಯಾಕಂದ್ರ ನೀವು ಭೂ ಕೈಲಾಸದೊಳಗೆ ಹುಟ್ಟದವರಿದ್ದೀರಿ. ಸಾಕ್ಷಾತ್ ಈ ಭಾಗದಾಗ ನಡೆದಾಡೋ ದೇವರು ಸದ್ಗುರು ಪುಂಡ್ಲಿಂಗ ಮಹಾರಾಜದ ಒಂದ ಒಂದು ನುಡಿ ಹೇಳ್ಬೇಕಾದ್ರೆ ಇಲ್ಲಿ ಪಂಡ್ರಪುರಕ್ಕೆ ಹೋಗ್ತಿರ್ತೀರಿ ಪ್ರತಿ ವರ್ಷ. ಪಂಡ್ರಪುರಕ್ಕೆ ಹೋದಾಗ ಇವತ್ತು ಚಿನ್ಮಯ ಮೂರ್ತಿಗಳು ಎಲ್ಲಿ ಆದ್ರೆ ಇವು ತ್ರಿಮೂರ್ತಿ ಮುತ್ತರು ಸಣ್ಣವರಿದ್ದಾಗ ಅವರ ತಂದೆ ಪುಂಡ್ಲಿಂಗ ಮಹಾರಾಜರು ಕೇಳಿದಿರುತ್ತೆ ಒಂದು ಮಾತು. ನಮ್ಮ ಅಪ್ಪ ಹೇಳ್ತಿದ್ರು ಸಣ್ಣವರಿದ್ದಾಗ, ಯಪ್ಪ ನಾನು ಪಂಡ್ರಪುರಕ್ಕೆ ಹೋಗ್ತೇನೆ, ನಡ್ಕೋತ ಹೋಗ್ಬೇಕಲ್ಲ, ಸಣ್ಣ ಮಗು ಕೂಸ ಇಲ್ಲಿಂದ ಅಲ್ಲಿಗೆ ಹೆಂಗ್ ನಡ್ಕೋತಪ್ಪ, ನೀ ಹೈರಾಣ ಆಗ್ತಿ, ಹೋಗಕತ್ತಿಗೋ ಹೋಗಕತ್ತಿಗೋ ಅಂತ ಅವರೆಲ್ಲ ತಯಾರಾಗಿ ಹೊಂಟು ತ್ರಿಮೂರ್ತಿ ಮಹಾರಾಜರು ಹಠ ಮಾಡಿ ಅಳ್ಳಾಕತ್ತರು ತಂದಿ ಮುಂದ, ಸದ್ಗುರು ಪುಂಡಲಿಂಗ ಮಹಾರಾಜರ ಮುಂದೆ. ಅಪ್ಪ ನಾನು ಹೋಗ್ತೇನೆ, ನಾನು ಪಂಢರಪುರ ತೋರಿಸ್ತೇನೆ ಅಂದೆಲ್ಲ, ನೀ ತೋರ್ಸು ಅಂತ ಹೇಳಿ. ಅವಾಗಂದ್ರೆಪ್ಪ ನೀನು ಪಂಢರಪುರ ತೋರಿಸ್ಬೇಕಾ, ಬಾಯಲ್ಲಿ ತೋರಿಸ್ತೀನಿ ಅಂದ್ರ ಅವ್ರು. ಇಲ್ಲಿ ನಿಮ್ಮೂರಾಗೆ ಬಾಯಲ್ಲಿ ತೋರಿಸ್ತೀನಿ ಅಂದಾಗ ಅಲ್ಲಿ ಕಿಟಕಿಯಾಗ ನೋಡಪ್ಪ ಅವ್ರು ಎಲ್ಲಾರೋ ಏನೇನು ಮಾಡಕತ್ತಾರ, ಪಂಢರಪುರ ಇಟ್ಟೋಬ ರುಕ್ಮಿಣಿ ದರ್ಶನ ಹೆಂಗ ತೊಳ್ಕತ್ತಾರ ನೋಡ್ಬಾ ಅಂತ ತಿಳ್ಕೊಂಡು ಕಿಟಕಿ ಒಳಗೆ ತ್ರಿಧರೇಶ್ವರ ಮುತ್ತರಿಗೆ ಸದ್ಗುರು ಪುಂಡಲಿಂಗ ಮಹಾರಾಜರು ಕಿಟಕಿ ಒಳಗೆ ತೋರಿಸ್ರ ಪಂಢರಪುರ ಇಲ್ಲೇ ಕಾಣಿಸ್ಯದ, ಸಾಕ್ಷಾತ್ ಪಂಢರಪುರ ಇಲ್ಲೇ ಕಾಣಿಸ್ಯದ. ಅದಕ್ಕಾಗಿ ಪಂಢರಪುರದೊಳಗೆ ಭಕ್ತಿ ಸಾಗರ ಹೆಂಗ ಹೊಂಟದ, ಪ್ರವಾಸಿ ಕ್ಷೇತ್ರ ಹೆಂಗ ಆಗ್ಯದ ಅಂತ ಭೂ ಕೈಲಾಸ ಇದು ಗೋಳಸರ ಆಗಬೇಕಾಗ್ಯದ, ಹಾಗೇ ತೀರ್ತದ. ಅದಕ್ಕಾಗಿ ಬೃಹತ್ತಾಕಾರವಾಗಿರ್ತಕ್ಕಂಥ ಮಂದಿರ ಅದು ನೆರವೇರ್ತದ. ಅದಕ್ಕೆ ಇವತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವ ಸಹಕಾರ ಅವ್ರಿಗೆ ಬಹಳ ಅದ. ಯಾಕಂದ್ರೆ ತ್ರಿಮೂರ್ತಿ ಮುತ್ತೇಗೌಡ ಅವರು ಇರ್ತಕ್ಕಂಥ ಸನ್ನಿವೇಶ ನೋಡ್ಬೇಕು. ನಾವೆಲ್ಲ ಸಣ್ಣವರಿದ್ದೆವು, ಅವ್ರದೆಲ್ಲ ಓಡಾಡಿ ಎಲೆಕ್ಷನ್ ಮಾಡೋ ಟೈಮ್ದಾಗ ನಾವು ಓಡಾಡಿ ಮಾಡ್ತಿದ್ದೆವು, ಸಣ್ಣವರಿದ್ದೆವು ನಾವೆಲ್ಲ. ಅವರೆಲ್ಲ ಹೆಂಗಂದ್ರೆ ಅಂದ್ರೆ ಇಲ್ಲೆಲ್ಲ ಮಠದಾಗ ಯಾರು ಅಂದ್ರೆ ಲಿಂಗಾಯತರು, ಮತ್ತೆ ಯಾರು ಇಲ್ಲ, ಎಲ್ಲ ಇದ್ರು. ತ್ರಿಮೂರ್ತಿ ಮುತ್ತವರನ್ನ ಬೆಳೆಸ್ತಕ್ಕಂಥವ್ರು, ಗುಡಿಯನ್ನು ಬೆಳೆಸ್ತಕ್ಕಂಥದ್ದು, ಆ ಗುರುವಿನ ಸೇವೆಯನ್ನು ಮಾಡ್ಕೊತ. ಇಲ್ಲಿ ಜಾತಿ ಮತ್ತೆ ಯಾರಿಲ್ಲ. ನಮ್ಮ ಸ್ವಾಮಿಗಳು ಇದ್ರು, ಒಂದ್ 2 ವರ್ಷದಿಂದ ಅವ್ರು ಲಿಂಗಾಯಕ ಆದ್ರು. ಅವ್ರ ಪಾಪ ಯಾವತ್ತೂ ಮಠದಾಗಿರ್ತಿದ್ರು.
ಎಷ್ಟೋ ಜನ ಮಠಕ್ಕಾಗಿ ಈ ಲಾಸಂಗಿ ಕೆರೆ ಕಟ್ಟು ಕಾಲಕ್ಕಿಲ್ಲಿ ದಾಸೋಹ ನಡ್ತದೆ ತಿಳ್ಕೊಂಡು ಒಪ್ಪತ್ತಿನ ಊಟಕ್ಕೆ ಹಸಿವಿಲ್ಲಾರ್ದ ಬಡವರು ಬರ್ತಾ ಇದ್ದಾರೆ ಇಲ್ಲಿಗೆ. ಎಲ್ಲಿ ಮಠಕ್ಕ ಒಪ್ಪತ್ತಿನ ಊಟಕ್ಕಾಗಿ ಯಪ್ಪ ಈ ದಾಸೋಗದ ನಡ್ರಿ ಅಂತ ತಿಳ್ಕೊಂಡು. ಅವಾಗ 72ನೇ ಇಸ್ವ್ಯಾಗ ಬರಗಾಲ ಪರಿಸ್ಥಿತಿ, ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲಾ ಜನ ಉಪವಾಸ. ಅಂತ ಸಂದರ್ಭದೊಳಗೆ ಇಲ್ಲಿ ನೂರಾರು ಚೀಲ ಹೆಗೆದೊಳಗೆ ಜೋಳ ಇಟ್ಟಿದ್ರು, ಸಿಕ್ಕಾಪಟ್ಟೆ ತುಟ್ಟಿಯಾಗಿದ್ದು. ನಮ್ಮಂತ ಭಕ್ತರಂತೆಯಪ್ಪ ಜೋಳ ತುಟ್ಟಿ ಬಳಗ ಮಾರಾನ್ರಿ ಅಂದ್ರು. ಅವಾಗ ಸದ್ಗುರು ಪುಂಡಲಿಂಗ ಮಹಾಶಿವ ಹೇಳಿದ್ರಪ್ಪ, ಧಾರಣೆ ಇದಕ್ಕ ಜರ ಹೆಚ್ಚಿಗೆ ಬರ್ತದೆ ಜರ ತಡ್ರಿ ಅಂದ್ರು. ಭಕ್ತರು ಬರಾಕತ್ತರು ಬರಗಾಲ ಬಿದ್ದ ಕಾಲ ಬಂದಾಗ ಅವಾಗ ಸದ್ಗುರು ಪುಂಡಲಿಂಗಪ್ಪ ಹೇಳಿದ್ರು, ಯಪ್ಪ ಈಗ ಧಾರಣೆ ಬಂದದ ಹಾಗೆ ತೆಗಿರಿ, ಜೋಳ ಹೊಡಿರಿ, ನುಚ್ಚು ಮಾಡ್ರಿ, ಸಾರ ಮಾಡ್ರಿ, ಭಕ್ತರಿಗೆ ಹೊಟ್ಟೆ ತುಂಬ ಉಣಿಸಿರಪ್ಪ, ಇದಕ್ಕಿಂತ ಧಾರಣೆ ಇನ್ನೇನು ಬೇಕು ನಿಮಗ ಅಂದ್ರು ಅವರು. ಎಲ್ಲ ಸಾಧು ಸಂತರಾಗಿ ಮಠ ಕಟ್ಟದವರು ಬಹಳ ಮಂದಿ ಅದಾರ, ಸನ್ಯಾಸಿಯಾಗಿ ಮಠ ಕಟ್ಟದವರು ಬಹಳ ಮಂದಿ ಅದಾರ. ಇವರು ಪ್ರಪಂಚನ ಮಾಡ್ಕೋತ ಹೆಂಡ್ರು ಮಕ್ಕಳು ಮೊಮ್ಮಕ್ಕಳ ಜೊತೆಗೆ ಇಡೀ ಭಕ್ತ ಸಾಗರವೇ ನಮ್ಮ ತಂದೆ ತಾಯಿ ಅಂತ ತಿಳಿದುಕೊಂಡು ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಒಂದು ಕಪ್ ಬೆಲ್ಲದ ಚಾ ಕಗಲಕ್ಕ ಕುಡಿಸಿ ಹೊಟ್ಟೆಯನ್ನು ತುಂಬಿಸಿರ್ತಕ್ಕಂಥ ಊರ ಈ ನಾಡಿನೊಳಗೆ ಯಾವಾಗ ಇದ್ರೆ ಅದು ಸುಕ್ಷೇತ್ರ ಗೋಳಸಾರ ಅಂತ ನನ್ನ ಆತ್ಮ ಸಾಕ್ಷಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ಅಂತ ಊರೊಳಗೆ ಈ ಭಾಗದೊಳಗೆ ನಾವು ನೀವು ಜನಿಸಿವಿ ಅಂದ್ರೆ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲ ಅಂತ ಹೇಳ್ತೇನೆ. ಸದ್ಗುರು ಪುಂಡಲಿಂಗ ಮಹಾರಾಜರು ತಮ್ಮ ಪಾದಕ್ಕೆ ಹಣೆಗೆತ್ತಿ ಯಾರಿಗೆ ನಮಸ್ಕಾರ ಮಾಡ್ಕೊಳ್ಳಿಲ್ಲ. ಯಾರಾದ್ರೂ ಭಕ್ತರು ಒಂದು ಸಲ ನಮಸ್ಕಾರ ಮಾಡಿದ್ರೆ ಎರಡು ಸಲ ಕೈ ಮುಗಿತಿದ್ರು ನನ್ನ ಅಪ್ಪದೇವರು. ತಮ್ಮ ಪಾದಕ್ಕೆ ತಮ್ಮ ಕೈನೇ ಹಚ್ಕೊಂಡಿಲ್ಲ ಅವರು, ಮತ್ತೊಬ್ಬರ ಹಣೆಯಂಕ ದೂರ ಹೋಯ್ತು. ಅಂತ ಪರಮಾತ್ಮ ಈ ಭಾಗದಾಗ ನಡೆದಾಡವ. ನೀವು ಮನಸ್ಸಿನಾಗಿಟ್ಟು ಅವನ ನೆನೆಸಿರಿ, ಅದ ಆಸೆ ಈಡೇರಲಿಲ್ಲ ಅಂದ್ರೆ ನನಗೆ ಅವತ್ತು ಕೇಳಿದ ಮುಖ ನೋಡಿದಾಗ ನನಗನ್ನಿಸ್ತು ಸಾಕ್ಷಾತ್ ಅವರೇ ಇಳಿದು ಬಂದಾರೆ ಇವತ್ತ ಕೈಲಾಸದಿಂದ ಭೂಲೋಕಕ್ಕ ಅಂತ ತಿಳ್ಕೊಂಡು. ಇಂಥ ಪೂಜರ ಎದುರಿಗೆ ತಂದೆ ತಾಯಿ ಸಮಾನಾಗಿರ್ತಕ್ಕಂಥ ನಿಮ್ಮೆಲ್ಲರ ಎದುರಿಗೆ ನಾನೊಬ್ಬ ಚಿಕ್ಕವನಾಗಿ ಮಾತನಾಡಬೇಕಾದ್ರೆ ಅದಕ್ಕೆ ನಿಮ್ಮ ಆಶೀರ್ವಾದವೇ ಕಾರಣ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೆ ನಾ ಏನು ಹೇಳಕ್ಕೆ ಹೆಚ್ಚಿಗೆ ಹೇಳೋದಿಲ್ಲ, ಯಾಕಂದ್ರೆ ದೇವನ ದೇವರ ಇತಿಹಾಸ ನಾವೆಲ್ಲರೂ ಕೂಡ ಕೇಳಿದ್ದೀವಿ, ಹಾಡಿಕೆ ಒಳಗೆ ಕೇಳಿರಿ, ಪುರಾಣ ಪ್ರವಚನದಾಗ ಕೇಳಿರಿ, ಎಲ್ಲರೂ ಕೇಳಿರಿ. ಇಲ್ಲ ಅಷ್ಟೆಲ್ಲ ಇತಿಹಾಸ ಹೇಳಕ್ಕೆ ಸಮಯ ಇಲ್ಲ. ಆದ್ರೆ ಒಂದೇ ಹೇಳ್ತೀನಿ, ನೀವು ಶಿಕ್ಷಣ.